ತಮ್ಮನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ.
ಹಲೋ.
ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ? ಮಾಯವನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುವುದು ಯಾರಿಗೆ?
ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿ. ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದು ಹೇಳೋದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದು ಹೇಳೋದು ಯಾರಿಗೆ?
ಬೀರಪ್ಪನ ಮ್ಯಾಲ ತಮ್ಮನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಬೀರಪ್ಪನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದು ಹೇಳುವ
ಯಾರಿಗೆ?
ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದು ಹೇಳುವ ಯಾರಿಗೆ?
ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳೋದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳೋದು ಯಾರಿಗೆ?
ಮಾಯಮ್ಮ ದೇವಿ ಅಟ್ಟಗಟ್ಟಿ ನಿತ್ತಳ ಬಾಗಿಲಿಗೆ ಅವಸರ ಮಾಡಿ ನನ್ನ ತಮ್ಮ ಹೊಂಟ ಎಲ್ಲಿಗೆ?
ಮಾಡಿದ ಕೋನ ಮರತೇನೋ ಒಂದೇ ಮಾತಿಗೆ.
ಮಾಡಿದ ಕೋನ ಮರತಿಯೇನು ಒಂದೇ ಮಾತಿಗೆ.
ಮಾಡಿದ ಕೋನ ಮರತೇನೋ ಒಂದೇ ಮಾತಿಗೆ. ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿಲ್ಲ ಸಲುವಾಗಿ. ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿಲ್ಲ ಸಲುವಾಗಿ.
ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸೆಟ್ಟಿಗೆ ಬಂದ ಹೇಳೋದು ಯಾರಿಗೆ? ಅಕ್ಕನ ಮಾತಿಗೆ ಸೆಟ್ಟಿಗೆ ಬಂದ ಹೇಳೋದು ಯಾರಿಗೆ?
ಮಾಯಮ್ಮ ದೇವಿ ಅಟ್ಟಗಟ್ಟಿ ನಿತ್ತಳ ಬಾಗಿಲಿಗೆ. ಅವಸರ ಮಾಡಿ ನನ್ನ ಬೀರಪ್ಪ ಹೊಂಟ ಎಲ್ಲಿಗೆ? ಮಾಡಿದ ಕೋನ ಮರತೇನೋ ಒಂದೇ ಮಾತಿಗೆ.
ಮಾಡಿದ ಕೋನ ಮರತಿಯೇನು ಒಂದೇ ಮಾತಿಗೆ.
ಮಾಡಿದ ಕೋನ ಮರತೇನೋ ಒಂದೇ ಮಾತಿಗೆ. ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿಲ್ಲ ಸಲುವಾಗಿ. ತಪ್ಪ ಇಟ್ಟು ತಪ್ಪ ತೆಗೆದೇನೋ ನಿಲ್ಲ ಸಲುವಾಗಿ.
ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತೆಗೆ ಸೆಟ್ಟಿಗೆ ಬಂದ ಹೇಳೋದು ಯಾರಿಗೆ? ಅಕ್ಕನ ಮಾತಿಗೆ ಸೆಟ್ಟಿಗೆ ಬಂದ ಹೇಳೋದು ಯಾರಿಗೆ?
ಅರಳಿಲೆ ಹಾಲ ಬೆರಳಿಲೆ ಬೆಣ್ಣಿ ಒರೆಸಿನ ತುಟಿಗೆ. ಹೊಟ್ಟಿಲೆ ಹುಟ್ಟಿದ ಮಗನಿಗಿಂತ ನೋಡಿನೋ ಹೆಚ್ಚಿಗೆ. ಕಾಡಿ ಬೇಡಿದ್ರ ಒಂದಿನ ತಮ್ಮ ಬಂದಿಲ್ಲ ಶೆಟ್ಟಿಗೆ.
ಆಡಿ ಬೇಡಿದ್ರ ಒಂದಿನ ತಮ್ಮ ಬಂದಿಲ್ಲ ಶೆಟ್ಟಿಗೆ.
ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ. ಎಂತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ. ಎಂತ ತಾಯಿನ ಒಗದ ಹೊಂಟೇನೋ ನೀನು ಬೈಲಿಗೆ.
ಬೇರುನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರುನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಅರಳಿಲೆ ಹಾಲ ಬೆರಳಿಲೆ ಬೆಣ್ಣಿ ಒರೆಸಿನ ತುಟಿಗೆ, ಹೊಟ್ಟಿಲೆ ಹುಟ್ಟಿದ ಮಗನಿಗಿಂತ ತಿಳಿದಿರೋ ಹೆಚ್ಚಿಗೆ. ಕಾಡಿ ಬೇಡಿದ್ರ ಒಂದಿನ ತಮ್ಮ ಬಂದಿಲ್ಲ ಶೆಟ್ಟಿಗೆ.
ಕಾಡಿ ಬೇಡಿದ್ರ ಒಂದಿನ ತಮ್ಮ ಬಂದಿಲ್ಲ ಶೆಟ್ಟಿಗೆ.
ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ. ಎಂತ ತಾಯಿನ ಒಗದ ಹೊಂಟೇನೋ ನೀನು ಬೈಲಿಗೆ, ಎಂತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ.
ಬೇರುನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರುನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರು? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಮಾಯಮ್ಮ ದೇವಿ ಅಳತಾಳ ಹೊಡ್ಕೊಂಡು ಎದಿಗೆ, ನೀವಾದರ ದಿಕ್ಕ್ಯಾರೋ ನನ್ನ ಪಾಲಿಗೆ. ಯಪ್ಪ ಬಂದು ಬಳಗ ಬಿಟ್ಟ ಬಂದಿನೋ ನಿನ್ನ ಸಲುವಾಗಿ.
ಬಂದು ಬಳಗ ಬಿಟ್ಟ ಬಂದೆನು ನಿನ್ನ ಸಲುವಾಗಿ.
ಬಂದು ಬಳಗ ಬಿಟ್ಟ ಬಂದಿನೋ ನಿನ್ನ ಸಲುವಾಗಿ. ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ, ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ.
ಬೇರುನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರುನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಮಾಯಮ್ಮ ದೇವಿ ಅಳತಾಳ ಹೊಡ್ಕೊಂಡು ಎದಿಗೆ, ನೀವಾದರ ದಿಕ್ಕ್ಯಾರೋ ನನ್ನ ಪಾಲಿಗೆ. ಮಾಯಮ್ಮ ದೇವಿ ಅಳತಾಳ ಹೊಡ್ಕೊಂಡು ಎದಿಗೆ, ನೀವಾದರ ದಿಕ್ಕ್ಯಾರೋ ನನ್ನ ಪಾಲಿಗೆ. ಬಂದು ಬಳಗ ಬೆಟ್ಟ ಬಂದಿನು ನಿನ್ನ ಸಲುವಾಗಿ.
ಒಂದು ಬಳಗ ಬಿಟ್ಟ ಬಂದೆನು ನಿನ್ನ ಸಲುವಾಗಿ.
ಬಂದು ಬಳಗ ಬಿಟ್ಟ ಬಂದಿನು ನಿನ್ನ ಸಲುವಾಗಿ. ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ, ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ.
ಬೇರುನ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ, ಬೇರುಣ ಮ್ಯಾಲ ಮಮಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳು ಯಾರಿಗೆ?
ಏ ಆಡ ಮೈಸುತ್ತ ತಮ್ಮ ನಾನು ಬಂದಿದ್ದೆ ಅಡವಿಗೆ, ತೊಟ್ಟಿಲದಾಗ ಅಳುತ್ತಿದ್ದು ನೀನು ಹಸುವಾಗಿ. ಏ ಎತ್ತಿ ಎದಿ ಹಾಲ ಕುಡಿಸಿನು ಹಸದ ಹೊಟ್ಟಿಗೆ,
ಎತ್ತಿಯದಿ ಹಾಲ ಕುಡಿಸಿನ ಹಸದ ಹೊಟ್ಟೆಗೆ.
ಎತ್ತಿ ಎದಿ ಹಾಲ ಕುಡಿಸಿನು ಹಸದ ಹೊಟ್ಟಿಗೆ, ಇಸ ಎರೆದು ಹೋಗಬೇಡಪ್ಪ ಇಟ್ಟಿನ ನಂಬಿಗೆ, ಇಸ ಎರೆದು ಹೋಗಬೇಡಪ್ಪ ಇಟ್ಟಿನ ನಂಬಿಗೆ.
ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಏ ಆಡ ಮೈಸುತ್ತ ತಮ್ಮ ನಾನು ಬಂದಿದ್ದೆ ಅಡವಿಗೆ, ತೊಟ್ಟಿಲದಾಗ ಅಳುತ್ತಿದ್ದು ನೀನು ಹಸುವಾಗಿ. ಏ ಎತ್ತಿ ಎದಿ ಹಾಲ ಕುಡಿಸಿನು ಹಸದ ಹೊಟ್ಟಿಗೆ,
ಎತ್ತಿಯದಿ ಹಾಲ ಕುಡಿಸಿನ ಹಸದ ಹೊಟ್ಟೆಗೆ.
ಎತ್ತಿ ಎದಿ ಹಾಲ ಕುಡಿಸಿನು ಹಸದ ಹೊಟ್ಟಿಗೆ, ಇಸ ಎರೆದು ಹೋಗಬೇಡಪ್ಪ ಇಟ್ಟಿನ ನಂಬಿಗೆ, ಇಸ ಎರೆದು ಹೋಗಬೇಡಪ್ಪ ಇಟ್ಟಿನ ನಂಬಿಗೆ.
ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಏ ಎತ್ತ ಹೇಳಿದ್ರು ಬೀರ ದೇವರ ನಿತ್ತ ಕಲ್ಲಾಗಿ, ಅಟ್ಟ ಬಿದ್ದರ ದಾಟಿ ಹೊಂಟೋ ಚಂದನಗಿರಿಗೆ. ಗಿಡಗಳ ಸಿಕ್ಕು ಹಿಟ್ಟ ಆಗ್ಯವ ತೇಜಿ ಕಾಲಿಗೆ,
ಕೆಲಸಕ್ಕೋ ಹಿಟ್ಟಾಗಿ ಹೊಟ್ಟೆಲಿ ಕಾಲಿಗೆ.
ಗಿಡಗಳ ಸಿಕ್ಕು ಹಿಟ್ಟ ಆಗ್ಯವ ತೇಜಿ ಕಾಲಿಗೆ. ಬೀರ ದೇವರ ಬರತನ ಕೇಳ್ರಿ ಮುಂದಿನ ಸಂದಿಗೆ, ಚಂದನಗಿರಿಗೆ ಬರತನವ ಮುಂದಿನ ಸಂದಿಗೆ.
ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಬೂದೇಳೂರ ಜೈರೈತಿ ಡೊಳ್ಳಿನ ಹಾಡಿಗೆ, ನೀಲಕಗ ನಂಬಿಗೆ ಬಾರಿ ಬೂದೇಳ ಮಂದಿಗೆ.
ಸಿದ್ದು ಕ್ಯಾಲಿ ಬರಲು ತಿಳಿಸ್ಯಾನ ಎಲ್ಲರಿಗೆ.
ಸಿದ್ದು ಕಾಲಿ ಬರ್ದು ತಿಳಿಸ್ಯಾನ ಎಲ್ಲರಿಗೆ.
ಸಿದ್ದು ಕ್ಯಾಲಿ ಬರಲು ತಿಳಿಸ್ಯಾನ ಎಲ್ಲರಿಗೆ. ಗೊರ್ನ ಬಸು ಗುರು ಆಗಿನ ಸಿದ್ದು ಮ್ಯಾಳಿಗೆ. ಗೊರ್ನ ಬಸು ಗುರು ಆಗಿನ ಸಿದ್ದು ಮ್ಯಾಳಿಗೆ.
ಮಮಕರ ಬಾಳ ಮಾಯಮ ದೇವಿಗೆ, ಮ್ಯಾಗ ಮಮಕರ ಬಾಳ ಮಾಯಮ ದೇವಿಗೆ. ಅಕ್ಕರ್ ಮಾತಿ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕರ್ ಮಾತಿ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಏ ಊರ. ಹಾಗರ ಹಾಗರ ಹಾಗರ.
ಹೇಳಪ್ಪ.
ಯಾಕಂದ್ರ ಸ್ವಲ್ಪ ಕಸರು ಉಳದ ದಿನ.
ಹೆಂಗ್ರಿಪ್ಪ?
ಅದಕ್ಕ ಎನ್ನ ಆತ್ಮೀಯ ಬಂಧುಗಳೇ, ನಮ್ಮ ಸರಿಜೋಡಿ ಕಲಾವಿದರಿಗೆ ಒಂದು ಮಾತು ಕೇಳುದದ ಗೌಡತರಿಗೆ.
ಹೌದ್. ಏನ್ರಿಪ್ಪ?
ಏನ್ ಹೇಳುದಂದ್ರ, ಸುಮ್ಮಿದ ನಮಗ ತಿಳಿದಂಗ ಜನ, ಯಾಕಂದ್ರ ನಾವೇನ್ ಅಟ್ಟ ಶಾಣ್ಯರಲ್ಲ.
ಹೌದ್. ಹೌದು.
ಹಿರಿಯರು ಹೇಳ್ತಾರ.
ಏನ್ ಹೇಳ್ತಾರೆ ಗೌಡ್ರ?
ಏನರೇ ಒಂದು ಸ್ವಲ್ಪ ಸತ್ಯ ಉಳದಾದಂದ್ರ ಅದು ಮಾರ್ಗದಾಗೆ ಉಳದಾದ.
ಹೌದ್ ಹೌದ್.
ಸತ್ಯ ಧರ್ಮರ ಮಾರಾಗು ನಮ್ಮ ಹಾಡಿನ ಭೇದಲ್ಲಿದ್ದ ಒತ್ತು ಹಾಡ್ತೀವಿ.
ಹೌದ್ ಹೌದ್.
ಏನರೇ ಒಂದ್ ಸ್ವಲ್ಪ ಸತ್ಯ ಉಳದಾದಂದ್ರ ಅದು ಮಾರ್ಗದಾಗೆ ಉಳದಾದ ಅತ್ತ ಹಿರಿಯರು ಹೇಳ್ಯಾರ.
ಹೌದ್ ಹೌದ್.
ಅದಕ್ರಿ ಗೌಡ್ತಾರ ಮಾರ್ಗ
ಹಾ.
ಬೆಡಗಿನ ಮಾರ್ಗ ಅಷ್ಟೇ ಹಾಡಿದ್ರಿ ನೀವು.
ಹೌದ್ ಹೌದ್ ಹೌದ್.
ಹೌದಿಲ್ಲ?
ಹೌದು.
ಬರೇ ಬೆಡಗಿನ ಮಾರ್ಗ ಹಾಡಿದ್ರಿ ಕರೆ ಸಿದ್ಧರ ಮಾರ್ಗ ಹಾಡ್ಲಿಲ್ಲ.
ಹಾ ಹಾ.
ಏನ ಸಿದ್ಧರ ಮಾರ್ಗ ನಿಂಬಲ್ಲಿ ಇಲ್ಲೋ ಏನು ನಿಮಗ ಬರಲ್ಲ?
ಬರ್ತದ್ರ, ನಾ ಮುಂದೆ ಹಾಡ್ಬೇಕಂತ ಬಿಟ್ಟಾರ.
ಬರ್ತದಂದ್ರ ಒಂದನೇ ಸಂಧಿಗೆ ಯಾಕೆ ಹಾಡ್ಲಿಲ್ಲ?
ನಾ ಹೊತ್ತು ಮುಣಗ್ತಾನ ಹಾಡೋದತ್ ಬಿಟ್ಟಾರು.
ಹಂಗಾದ್ರ ಲಾಸ್ಟ್ನೇ ಸಂಧಿಗೆ ಹಾಡಲಕ್ಲ?
ಹಂಗೆ ಹೆಂಗ್ರಿ?
ಹಂಗೆ ಹಂಗಣ ವಿಚಾರ.
ಹೌದ್.
ಯಾಕ್ರಿ ಹಿರಿಯರ?
ಹೌದ್ ಹೌದ್.
ಬರ್ತಿತ್ತಂದ್ರ ಏನು ಒಂದನೇ ಸಂಧಿಗೆ ಹಾಡೋದು ಬ್ಯಾಸರಾಗಿ ಬಿಟ್ಟಿನತ್ ಹೇಳ್ರಿ ಒಂದು.
ಹೌದ್.
ಇಲ್ಲ ನಮಗ ಸಿದ್ಧರ ಮಾರ್ಗ ಮುಂದಿಂದ ಬರುದಿಲ್ಲ, ನಮಗ ಬರೇ ಬೆಡಗಿನ ಮಾರ್ಗೆ ಬರ್ತಾವ ಅಟ್ಟೆ ಹಾಡಿನತ್ ಹೇಳ್ರಿ ಒಂದು.
ಹೌದ್ ಹೌದ್.
ಯಾವಾಗ ಹೇಳ್ತೀರಿ ಹೇಳ್ರಿ, ಅದು ನಿಮಗ ಬಿಟ್ಟಿದ್ದು.
ಹೌದ್ ಹೌದು.
ಬರ್ತಿತ್ತಂದ್ರ ಯಾಕೆ ಹಾಡ್ಲಿಲ್ಲ?
ಹಾ ಹಾ.
ಏನ ಅಟ್ಟ ಬ್ಯಾಸರಾಗ್ಯದ ಡೊಳ್ಳಿನ ಪದಾನೇ ಹಾಡೋದು?
ಹಾ, ಹಂಗೇನು ಮಾಡ್ಬೇಡ್ರಿ ಗೌಡ್ತಾರ ನೀವು ರೀ.
ಹೆಂಗತಿ?
ಹೌದ್ ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕೆ ನಮ್ಮ ಇಂಗಳಿಗೆ ಗೌಡತರಿಗೆ ಒಂದು ವಿನಂತಿ ಅದ.
ಹೌದ್ ಹೌದ್.
ಯಾಕಂದ್ರೆ ಮುಂದಿನ ಸಂಧಿಗೆ ಹೇಳ್ತಾರ ಅನ್ನುವಂಥದ್ದು ಆತ್ಮವಿಶ್ವಾಸ ಅದ.
ಹೌದ್ ಹೌದ್. ಅದ ಅದ ಹೇಳ್ತಾರಪ್ಪ.
ಹೌದಿಲ್ಲ?
ಹೌದ್ ಹೌದ್.
ಹೆಂಗ?
ಬರ್ಲಿ.
ಬೀಳೂರ ಊರ ಜೈರ ನಾಡಿಗೆ ಬೀರಪ್ಪನ ಮ್ಯಾಲ ನಂಬಿಕೆ ಬಾರಿ ಬೂದೆ. ಬೂದ್ಯಾಳ ಸಿದ್ದು ಕವಿ ಬರೋದು ತಿಳಿಸ್ಯಾನ ಎಲ್ಲರಿಗೆ.
ಸಿದ್ದು ಕವಿ ಬರದು ತಿಳಿಸ್ಯಾನ ಎಲ್ಲರಿಗೆ.
ಬೂದ್ಯಾಳ ಸಿದ್ದು ಕವಿ ಬರೋದು ತಿಳಿಸ್ಯಾನ ಎಲ್ಲರಿಗೆ. ಗೊರ್ನಳ ಬಸು ಗುರು ಆಗಿನ ಸಿದ್ದು ಮ್ಯಾಳಿಗೆ. ಗೊರ್ನಳ ಬಸು ಗುರು ಆಗಿನ ಸಿದ್ದು ಮ್ಯಾಳಿಗೆ.